ನೀನ್ ಯಾಕೋ ಕಣ್ಣೇ ಬಿಡ್ಲಿಲ್ಲ. ಕೆಲ್ಸಕ್ಕೆ ಬರ್ದಾರೆಲ್ಲ ಕೋಟ್ಯಾಧಿಪತಿ ಮಾಡಿದೀಯಾ, ನನ್ ಮಾತ್ರ ಹಿಂಗೆ ಹಾಕಿದ್ಯಾ. ನನಗೂ ಕೋಟಿ ಕೋಟಿ ಕೊಟ್ಟಿದ್ರೆ ನಿಂಗೆ ಲಕ್ಷ ಲಕ್ಷ ಆಗ್ತಿದ್ದೆ. ಹ್ಮ್, ನನಗ್ ಕೊಟ್ಟಿರೋದೇ ಇಷ್ಟು, ನಿನ್ಗೆ ಹಾಕದೆ ಹತ್ತು ರೂಪಾಯಿ ಇಷ್ಟೇ ಇರೋದು. ತಾಯಿ, ನಿನಗೆ ಯಾವತ್ ನನ್ ಭಕ್ತಿ ಇಷ್ಟ ಆಯ್ತದೋ ಆವತ್ ನನ್ನ ಆಶೀರ್ವಾದ ಮಾಡಮ್ಮ. ಹ್ಞೂ ಕಣ್ ತಾಯಿ. ತಾಯಿ
ಜೈ ಅಣ್ಣಮ್ಮ. ನಮ್ಮವ್ವ ಯಾರನ್ನ ಹೆಂಗ್ ಬೇಕಾದ್ರೂ ಇಡಮ್ಮ, ನನ್ ಮಾತ್ರ ಕೋಟ್ಯಾಧೀಶರನ್ನಾಗ್ ಮಾಡಮ್ಮ. ಅರವತ್ನಾಲ್ಕು ಕೋಟಿ ಜೀವರಾಶಿಗಳಿಗೆ ಏನ್ ಕೊಡ್ತಾ ಇದೆಯೋ ಅದನ್ನ ತಾಯಿಯಾಗಿ ನೀನ್ ನನಗ್ ಕೊಡ್ತಾ ಇರ್ಬೇಕು, ನಾನ್ ನಿನ್ ಮಗನಾಗಿ ಈಸ್ಕೊತಾ ಇರ್ಬೇಕು. ಔಟ್ ಗೋಯಿಂಗ್ ನಿಂದು, ಇನ್ ಕಮಿಂಗ್ ನಂದು. ಈ ರೀತಿ ಮಿಸ್ ಕಾಲ್ ಕೊಡ್ತಾ ಇರ್ತೀನಿ. ಯಾರ್ದು ಅಂತ ಯೋಚನೆ ಮಾಡ್ಬೇಡ ತಾಯಿ, ಅದು ಈ ನಿನ್ ಮಗಂದು. ನಿನ್ನೆ ನಂಬಿದೀನಿ. ವಾಟ್ರಲ್ಲಿ ಹಾಕ್ತೀಯೋ ಮಿಲ್ಕಲ್ಲಿ ಹಾಕ್ತೀಯೋ ಯೋಚನೆ ಮಾಡ್ಬಿಟ್ಟು ಹೇಳವ್ವ. ನನ್ನಂತ ಅನಾಥರಿಗೆ ನೀನೇ ಮಹಾತಾಯಿ. ಉದೋ ಉದೋ ಅಣ್ಣಮ್ಮ, ಈ ಊರಿಗೆ ಬಂದವ್ರನ್ನ ಯಾರು ಕೈ ಬಿಡಲ್ಲ ತಾಯಿ, ನನ್ನ ಅದೇ ರೀತಿ ಕೈ ಬಿಡಬೇಡ.
ಅಯ್ಯ, ಯಾವನೇ ಒಂದ್ ಬ್ಲಾಕ್ ಮೌಂಟ್ ಎವರೆಸ್ಟ್ ದೇವ್ರನ್ನೇ ಬ್ಲಾಕ್ ಮೇಲ್ ಮಾಡಕ್ ಹೋಗ್ತಾನೆ.
ಹೊಡೀರಿ. ಹ್ಮ್, ಅದು ಜುಮ್ ಚಕ್ ಜುಮ್ ಚಕ್ ಜುಮ್ ಚಕ್. ಆ ಓ, ಯಾವ್ದೋ ಹೊಸ ಕುರಿ ಇದ್ದಂಗಿದೆ. ಹ್ಞೂ, ಇರ್ಲಿ. <laughs> ಏನ್ ಬಾಸ್ ಸಂಕೀರ್ಕೊಳ್ಳ ಬಾಸ್?
ಯಾವ ಖುಷಿಗೆ?
ಅದೇ ನೀವು ಊರ್ಗೆ ಹೊಸಬರಲ್ಲ,
ನಾನ್ ಬೆಂಗಳೂರಿಗೆ ಹೊಸಬ ಅಂತ ನಿಂಗೇನ್ ಗೊತ್ತಾಯ್ತು?
ಆ ಶಕ್ತಿ ನನಗೆ ಅಣ್ಣಮ್ಮ ಕೊಟ್ಟಿದ್ದಾಳೆ ಬಾಸ್.
ನೀನೇನ್ ಅಣ್ಣಮ್ಮನ್ ಭಕ್ತನ?
ಅಣ್ಣಮ್ಮನಿಗೆ ಸ್ವಂತ ಮಗ ಇದ್ದಂಗೆ.
ಹಂಗಂದ್ರೆ ಇಟ್ಕೋ. ಏಯ್, ಯಾರಪ್ಪ ಅವನು ಬುಲೆಟ್ ತರ ಕುಣಿತವನೆ?
ಹ್ಮ್, ನಮ್ಮ ತಾಯೇ ನಮ್ಮಮ್ಮ ತಾಯೇ ಅಣ್ಣಮ್ಮ ತಾಯೇ ನಮ್ಮಮ್ಮ.
ಅಯ್ಯಪ್ಪ, ಅಯ್ಯ ಅಯ್ಯೋ ಬಾಸ್, ಕರಿಬೇಡ ಬಾಸ್.
ಏಯ್, ಹ್ಮ್ ಏಯ್ ಹ್ಮ್, ಏ ತಗದು.
ಏ ಕರಿಬೇಡ, ನಿನಗೆ ಇಬ್ರು ನಿಲ್ಬಿಟ್ಟು ಕೊಡ್ತೀನಿ.
ಏಯ್ ಬರಲಿ.
ಅಯ್ಯಪ್ಪ,
ಏಯ್,
ಏನಣ್ಣ?
ಇವನು ನಿಮ್ಮ ಮಾವನ್ ಮಗನ?
ಯಾಕಣ್ಣ
ಲೇ, ನಿನ್ ಜುಟ್ಟು ಜನವಾರ ಎಲ್ಲ ಈ ಕಳ್ಳನ್ ಮಗನ ಕೊಟ್ಬಿಟ್ಟು ರಂಗನಾಯಕಿ ಪಿಕ್ಚರ್ಲಿ ಆರ್ತಿ ಪ್ರಪಂಚನ ಮರ್ತ್ಕೊಂಡಿದ್ಲಲ್ಲೋ, ಹಂಗ್ ಕುಣಿತಾ ಇದೆಯಲ್ಲೋ.
ಅಂದ್ರೆ ಇವನು ಕಳ್ಳಣ್ಣ?
ಕಣಿ ಕೇಳು, ನಿನ್ನಂತವ್ರು ಇರ್ತಾರೆ ಅಂತ ಜೋಗಿ ಪಿಕ್ಚರ್ ತೋರ್ಸವ್ರೆ. ಜನ ಇನ್ನೂ ತಿಳ್ಕೊಂಡಿಲ್ಲ. ಸ್ಕೂಲ್ಗೆ ಹೋಗ್ತಾರೆ, ವಿದ್ಯೆ ಕಲ್ತ್ಕೊಳ್ಳಲ್ಲ, ಪೇಪರ್ ಟಿವಿ ನೋಡ್ತಾರೆ, ವಿಷಯ ತಿಳ್ಕೊಳ್ಳಲ್ಲ.
ನಮ್ಮ ಅಡ್ಡಿಗೆ ಬಾ, ನೀನ್ ನೋಡ್ಕೊಂತೀನಿ.
ಅಯ್ಯೋ ವಯಸ್ಸಲ್ಲಿ ಸರ್ವಿಸಲ್ಲಿ ಎಲ್ಲಾದ್ರಲ್ಲೂ ನನಗಿಂತ ದೊಡ್ಡವನು, ನಾಚಿಕೆ ಮಗ.
ಅಯ್ಯ ಅಯ್ಯಪ್ಪ, ಅಯ್ಯ ಅಯ್ಯ.
ವಾಗ ವಾಗ ಏಯ್
ನನ್ನ ಮಗನೇ. ಏಯ್, ಅವನ ಹತ್ರ ನಾನು ಉಗಿಸ್ಕೊಳಂಗಾಯ್ತಲ್ಲ. ಏ, ನಿನ್ ಹೆಸರು?
ಪ್ರಕಾಶ.
ಪ್ರಕಾಶ್. ಯಾವ ಅಂಗಲ್ಲೂ ಪ್ರಕಾಶವಾಗಿಲ್ವಲ್ಲೋ ಮಬ್ ನನ್ ಮಗನೇ. ಏನಿದೆ ಟ್ರಂಕಲ್ಲೇ?
ಟ್ರಂಕಲ್ ಏನಿದೆ ಅಂತ ಹೇಳಲ್ಲ, ಟಾಪ್ ಸೀಕ್ರೆಟು.
ಹಾ, ಏನ್ ಬಳ್ಳಾರಿ ಗಣಿ ಇದೆಯಾ? ನನ್ ಮಗನ ಬೆಂಗಳೂರಿಗೆ ಯಾಕೆ ಬಂದೆ?
ದುಡ್ಡು ಮಾಡಕ್ಕೆ.
ದುಡ್ಡು ಮಾಡೋದು ಅಂದ್ರೆ ಮಕ್ಳು ಮಾಡೋದು ಅನ್ಕೊಂಡೇನಪ್ಪ. ಎಷ್ಟಪ್ಪ?
ಹಂಡ್ರೆಡ್ ಬೈ ಹಂಡ್ರೆಡ್ ಅಲ್ಲಿ ಒಂದ್ ಚಿಕ್ಕ ಮನೆ, ಒಂದು ಸಿಂಪಲ್ ಆಗಿ ಹತ್ತು ಕೋಟಿ ರೂಪಾಯಿ ಬ್ಯಾಂಕ್ ಬ್ಯಾಲೆನ್ಸ್.
ಹಾ ತಾಯಿ ಅಣ್ಣಮ್ಮ, ಇವ್ನ್ ಕೇಳಿದ್ದೆಲ್ಲ ಇವ್ನಿಗೆ ಕೊಟ್ಬಿಡಮ್ಮ, ಮಿಕ್ಕಿದ್ದೆಲ್ಲ ನಂಗ್ ಕೊಡಮ್ಮ. ತಾಯಿ ತಾಯಿ.
ಆ ಅಣ್ಣ, ಅಣ್ಣ ನಾನು ಬಂದೆ.
ಕಿತ್ತೂರು ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ಗಾಡಿಯು ಕೆಲವೇ ಕ್ಷಣಗಳಲ್ಲಿ ಹತ್ತನೇ ಪ್ಲಾಟ್ಫಾರ್ಮ್ನಿಂದ ಹೊರಡಲಿದೆ.
ನಮ್ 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 ನಮ್.
ಥು, ನಿನ್ನ ಕೈಯಲ್ಲಿ ಒಂದ್ ಪೈಸೆ ಗತಿ ಇಲ್ಲ, ಆಸೆಗೇನು ಮಿತಿ ಇಲ್ಲ. ನಿನ್ ಮೂತಿಗ್ ನಾನ್ ಬೇಕಾ?
ಏಯ್, ಮೂತಿ ಬಗ್ಗೆ ಮಾತಾಡ್ಬೇಡ. ಇಡೀ ಕರ್ನಾಟಕ ಸುತ್ಕೊಂಡ್ ಬಂದಿರೋ ಮೂತಿದು, ಈ ಮೂತಿ ನೋಡಕ್ಕೆ ಹೊರಗಡೆ ಕುಯ್ ನಿಂತಿದ್ರೆ ಕುಯ್. ಇವತ್ತು ಹೆಂಗಾದ್ರೂ ಮಾಡಿ ಬಾರಂಗಿ.
ಮೈ ಏನಾದ್ರೂ ಮುಟ್ಟಿದ್ರೆ ಎಕ್ಕಡದಲ್ಲಿ ಹೊಡಿತೀನಿ.
ಎಕ್ಕಡ ಎಕ್ಕಡ ಈ ಸಾರಾ ರಾಜ್ಯಕ್ಕೆ ಎಕ್ಕಡದಲ್ಲಿ ಹೊಡಿದ್ಯಾ? ಅವಮಾನ ಆಯ್ತು, ಅವಮಾನ ಆಗೋಯ್ತು.
ಥು, ನಿನ್ನ.
ಏಯ್ ಏಯ್ ಏಯ್, ಏನ್ ಕೊಡೋದು?
ಏ ರಾಜ, ಕೊಡ ಮಾಡ ರಾಜ.
ಏಯ್, ಏನ್ ಪೋಡಿ ಮಾಡೋದು? ಏಯ್ ಹೋಗ್ರಿ.
ಏ ಕೊಡ, ಏ ಮನ್ಮಥ, ಏ ರಾಜ, ಏ
I I I I I I I ಹೋಗ್ರಿ. ಏನಿದು ಮಾಗಡಿ ರೋಡ್ ಅಮ್ಮ ಮಾತ್ರ ಇರೋರೆಲ್ಲ ಇಲ್ಲೇ ಅವ್ರೆ. ಮತ್ತಿಗಳು, ಮಜೂರುಗಳು, ಖಜೂರುಗಳು. ಅಯ್ಯೋ, ಇದೆಲ್ಲ ಯಾವ್ದು ಸೆಟ್ ಆಗಲ್ಲ. ನಡಿ, ಎದಳ ಮೇಲೆ ಹೋಗೋಣ ನಾವು.
ಎಲ್ಲಿಗೋ ಎದ್ದೇಳೋದು?
ನಾವು ಇಲ್ಲೆಲ್ಲ ಮಲಗಲ್ಲ.
ನಾನು ಹೇಳಿರ್ಲಿಲ್ವಾ ಹಂಡ್ರೆಡ್ ಬೈ ಒನ್ ಫಿಫ್ಟಿ ಅಂತ? ಅದಿದೆ ಅಪ್ಪ, ಇದು ಆರ್ ಸಿ ಸಿ ಕಣ.
ನಾವು ಆರ್ ಸಿ ಸಿ ಬಿಲ್ಡಿಂಗ್ ಅಲ್ಲಿ ಇದ್ದವರು.
ಹಾ ನೋಡು, ನೈಂಟಿ ಸಿಕ್ಸ್ಟಿ ಎಮ್ ಎಲ್ ಹಾಕೊಂಡು ಅವ್ನ್ ಕನ್ಸಿನ ರಾಣಿ ನೆನೆಸ್ಕೊಂಡು ನೆಮ್ಮದಿಯಾಗಿ ಮಲ್ಗವ್ರೆ. ಎಷ್ಟು ವಿಶಾಲವಾಗಿಲ್ಲ. ಹಾ ಮಲ್ಕಳಂಗಿದ್ರೆ ಮಲ್ಕ.
ನಾವು ಫುಟ್ಪಾತ್ ಅಲ್ಲೆಲ್ಲ ಮಲಗಿರೋದು ನಮ್ಮೂರಲ್ಲಿ ಏನೋ ಗೊತ್ತಾಗ್ಬಿಟ್ರೆ ನಮ್ಮ ಮರ್ಯಾದೆ ಹೊಂಟೋಗ್ಬಿಡುತ್ತೆ. ಬಾ ಬಾ, ಎದ್ ಬಾ, ಎದ್ ಬಾ.
ಓವರ್ ಆಗಿ ಆಗ್ಬೇಡ, ಹಂಗೆ ಎಗರ್ ಸೆದಾಗೋದ್ ಬಿಡ್ತೀನಿ ನೀನ್ನ. ಮಲ್ಕಳಂಗಿದ್ರೆ ಮಲ್ಕ, ಇಲ್ಲ ಅಮ್ಮಿಕೊಂಡು ಹೋಯ್ತಾರಲ್ಲ ಅಲ್ಲಿ.
ಎಲ್ಲಿ?
Good night, bye. ನನ್ ಮಗ ಆರ್ ಸಿ ಸಿ ಅಂತೆ, ಮೇಲೇನೋ ಆರ್ ಸಿ ಸಿ, ಕೆಳಗೇನೋ ಆರ್ ಸಿ ಸಿ. ಹಂಗೆಲ್ಲ ಮಾತಾಡ್ಬಾರ್ಕಣೆ. ನಮ್ಗೆ ಪ್ರೊಡ್ಯೂಸರ್ ಮುಖ್ಯ, ಪ್ರಸ್ತುತ ಮುಖ್ಯ. ಹಾ ಒಂದು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಕ್ ಬಂದಿರೋನು ನೀನ್ ಯಾವ ಸಿ ಮ್ಯಾನೇಜರ್ ಅಪ್ಪ?
ಗಲಾಟೆ. ಅಣ್ಣ, ಅಯ್ಯೋ ಅಣ್ಣ, ಅಭಿಮಾನಿಗಳಲ್ಲ ಅಣ್ಣ, ಪೊಲೀಸ್ ಪೊಲೀಸು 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 ಅಣ್ಣ, ಪೊಲೀಸ್ ಅಣ್ಣ,
ಮನೆಗೆ ಬರ್ತೀಯಾ? ಯಪ್ಪ ಬರೀ ಸುಮ್ನೆ. ಹ್ಮ್ ತಂದು ಏನ
ಪೊಲೀಸ್ ಅಣ್ಣ.
ಟಿಸ್ಕ ಟಿಸ್ಕ
ಡೂಪ್ಲಿಕೇಟ್ ಅಲ್ವಾ
ಕೇಳ್ರ, ಎಷ್ಟಾಗುತ್ತ ಕೇಳ್ರು.
ತಮ್ಮ ತಗೋ. ಗುರುವೆ, ಶಂಕರ್ನಾಗನ್ ವೇಷ ಹಾಕೊಂಡು ಹಿಂಗೆಲ್ಲ ಭಿಕ್ಷೆದ್ ಬ್ರಹ್ಮ ಮನ್ಸಿಗೆ ನೋವಾಯ್ತದೆ.
ರಘುವಣ್ಣ, ನಿಮಗೆ ಗೊತ್ತಲ್ಲ, ಇದು ಭಿಕ್ಷೆ ಅಲ್ಲ, ನಮ್ಮ ಅಡ್ಡದ ಕಲೆಕ್ಷನ್.
ಇವನೊಬ್ ನುಟ್ಕೊಂಡವನೆ ಶಂಕರ್ನಾಗ್ ಹೆಸ್ರು ಹಾಳು ಮಾಡೋದಕ್ಕೆ.
ರಂಗಿ, ಇಪ್ಪತ್ತು ವರ್ಷದಿಂದ ನನ್ನ ಕಣ್ಣಿಗೆ ಹಿಂಗೆ ಕಾಣ್ತೀಯಲ್ಲ, ನಿನ್ನ ಸೌಂದರ್ಯದ ಗುಟ್ಟೇನು?
ಏನ್ಲಾ?
ಹ್ಮ್ ಚಿನ್ನ ಎಲ್ಲಿ?
ನಿಂದು ಕೊಟ್ಬಿಟ್ರೆ ನೀನು ಗಂಡೊಂದು ನಿಮ್ಮಪ್ಪ ಕೊಡ್ತಾನೆ ನಮ್ಮೆ.
ಏಯ್ ಗೂಬೆ ನನ್ ಮಗನೇ, ಎಷ್ಟ್ ಸಲ ಹೇಳಿದ್ದೀನಿ ನಿನ್ಗೆ ಈ ತಿರ್ಬೋಕಿ ನನ್ ಮಗ ನನ್ ಗಂಡ ಅಲ್ಲ ಅಂತ.
ನೀನು ಗೋಬೆನಾದ್ರೂ ಅನ್ನು, ನಾಯಿನಾದ್ರೂ ಅನ್ನು, ಹಂದಿನಾದ್ರೂ ಅನ್ನು, ನನಗಂತೂ ಬೇಸರ ಆಗೋದಿಲ್ಲ.
ಇದೇ ದಂಧೆಯನ್ನು ಮುಂದುವರ್ಸಿದ್ರೆ ಒದ್ದು ಒಳಗಡೆ ಹಾಕ್ಬೇಕಾಗತ್ತೆ, ಗೊತ್ತಲ್ಲ.
ಆಯ್ತಪ್ಪ ಟಾಟಾ ಶಂಕರ್ ಅಲ್ಲ ಆಟೋ ಶಂಕರ್, ಇನ್ ಮುಂದೆ ಸತ್ರು ನನಗೆ ಕೆಲಸ ಮಾಡುವ, ಸರಿನಾ? ಒಂದ್ ನಿಮಿಷ.
ಓಕೆ ಓಕೆ.
ನಮಸ್ಕಾರ ಬಾಳಣ್ಣ, ಚೆನ್ನಾಗಿದ್ದೀರಾ?
Okay, that is Shiva Shankar.
ಆಯ್ತಪ್ಪ, ಓಕೆ, thank you. ಲೇ, ಇದು ನಮ್ಮ ಕುಲ್ಕಸ್ಬು ಕೊಡ್ರು. ಒಂದ್ ರೂಪಾಯಿ ಹಾಕು, ಹತ್ತು ರೂಪಾಯಿ ತಗೋ, ಹಿಂಗೆ. ಇದನ್ನ ನಿಲ್ಸು ಅಂತ ಹೇಳಕ್ಕೆ are you Lakshmi Bowramma. ಇಲ್ಲಿ ಈಚಿಲ್ದಮ್ಮ ಯಾರ ಕುಡ್ಬಿಟ್ಟವ್ರೆ. ಹ್ಮ್, ನೋ ಚಾನ್ಸ್. ಅಮ್ ಬಾಚಿದ.
ಪ್ರಯಾಣಿಕರೇ ಗಮನಿಸಿ, ನಿಮ್ಮ ಲಗೇಜುಗಳಿಗೆ ನೀವೇ ಜವಾಬ್ದಾರರು. ಕಳ್ಳರಿದ್ದಾರೆ, ಎಚ್ಚರಿಕೆ.
ಕಳ್ಳ ನನ್ ಟ್ರಂಕ್ ಎತ್ಕೊಂಡೋಗ್ಬಿಟ್ಟಾನೆ. ಯಾರಾದ್ರೂ ಹೆಲ್ಪ್ ಮಾಡಿ. ಟ್ರಂಕು, ನನ್ ಟ್ರಂಕು. ಅಣ್ಣ ಅಣ್ಣ, ನನ್ನ ಅಮೂಲ್ಯವಾದ ವಸ್ತು ಕಾಣ್ತಿಲ್ಲ ಅಣ್ಣ, ಕಾಣಿಸ್ತಿಲ್ಲ ಅಣ್ಣ, ಕಳ್ಳಣ್ಣ, ನನ್ ಟ್ರಂಕ್ ಕಾಣ್ತಿಲ್ಲ ಅಣ್ಣ.
ಏಯ್ ಏಯ್ ಏನ ಏನಾಯ್ತು? ಅಷ್ಟೇನಾ? ನೋಡ, ಏರಿಯಾದ ಕಳ್ಳರೆಲ್ಲ ನನಗೆ ಹಾಯ್ ಬಾಯ್ ಫ್ರೆಂಡ್ಸು. ನಿನ್ ಟ್ರಂಕಲ್ಲಿ ಹೋಗಲ್ಲ, ಸಿಗುತ್ತೆ.
ನಿಜ ಹೇಳ್ತಾ ಇದೀಯಣ್ಣ, ಸಿಗುತ್ತೇನಣ್ಣ?
ಹ್ಮ್ ಚಿಂತೆನೆ ಮಾಡ್ಬೇಡ. ಹ್ಮ್ ನಿನ್ ಟ್ರಂಕು ಸಿಗುತ್ತೆ. ಹೌದಪ್ಪ, ಆ ಟ್ರಂಕಲ್ಲ ಅಮೂಲ್ಯವಾದ ಆಸ್ತಿ ಅಂತದೇನಪ್ಪ ಇದೆ?
ಟ್ರಂಕಲ್ಲಿ ಏನೇನಿತ್ತು ಅಂತ ಹೇಳಣ್ಣ.
ಹೇಳಲ್ವಾ?
ಏನ್ ಹೇಳಣ್ಣ?
ಹ್ಮ್, ಬೇಡ ಬಿಡು. ಈಗ ಸುಲಭ ಶೌಚಾಲಯ ಪ್ರೋಗ್ರಾಮ್ ಇದೆ, ಬರ್ತೀಯಾ?
ಬರ್ತೀನಣ್ಣ.
ಹ್ಮ್ ಹೇಳು ಹೇಳು ಹೇಳು, ಅದ್ರ ವಾಸನೆ ಬರಕ್ ಶುರು ಆಗ್ಬಿಡ್ತೀವಿ, ಹೇಳು. ಹ್ಮ್
ಅಮ್ಮ, ಅಣ್ಣನ ತಾಯಿ ನನ್ ಟ್ರಂಕ್ ಸಿಗೋ ತರ ಮಾಡಮ್ಮ.
ಲೇ ಮಗನೇ, ಬೇಗ ಸ್ನಾನ ಮಾಡು, ಇಲ್ಲ ನೀರ್ ನಿಂತೋಯ್ತದ ಅಷ್ಟೇ.
ಯಾಕಣ್ಣ?
ಲೇ, ಆರರಿಂದ ಏಳು ಕರ್ನಾಟಕ ಕಣ, ಏಳರಿಂದ ಎಂಟು ತಮಿಳ್ನಾಡು, ಎಂಟರಿಂದ ಒಂಬತ್ತು ಮಹಾರಾಷ್ಟ್ರ, ಹತ್ತರಿಂದ ಹನ್ನೊಂದು ಕೇರಳ ಕಣಪ್ಪ.
ಹಾ, ಓಹೋ ಓಹೋ, ಹನ್ನೊಂದರಿಂದ ಹನ್ನೆರಡು ಏನು ಒರಿಸಾನ?
ಓ ಕಣಪ್ಪ, ಪಂಪಾಗಿ ಎತ್ತಿದ್ರು ಎತ್ತಬೋದು. ಈಗ ಸ್ನಾನ ಮಾಡ್ತೀಯ ಇಲ್ಲ?
ಆಯ್ತಣ್ಣ, ಮಾಡ್ತೀನಿ.
ಬೇಗ ಬೇಗ ಮಾಡು. ಹಾ
ಅಯ್ಯೋ, ಜಾಸ್ತಿ ಆಗೋಯ್ತು ಅಣ್ಣ. ಸ್ನಾನ ಆಯ್ತು.
ಹಾ, ಬೆಂಗಳೂರಿಗೆ ಇಷ್ಟು ಬೇಗ ಅಡ್ಜಸ್ಟ್ ಆಗ್ಬಿಟ್ಟವ ನೀನು.
ನೀರು ಉಳಿತಾಯ ಮಾಡ್ಬೇಕಲ್ಲಣ್ಣ, ಯಾಕಂದ್ರೆ ನಾವು ರೈತರ ಮಕ್ಕಳು.
ಹ್ಮ್
ಬಣ್ಣ ಬಣ್ಣ ಬಣ್ಣ.
ಆಯ್ತಪ್ಪ, ಇನ್ಮೇಲೆ ನಾನು ಸ್ನಾನ ಮಾಡಕಣ. ಜೈ ಕಿಸಾನ್.
ಹಾ, ಚಿಲ್ಲರೆ ನಾಳೆ ತಗೋ.
ಬಾರೋ ಪ್ರಕಾಶ, ಇದು ನಮ್ಮ ಕ್ರೆಡಿಟ್ ಮೊಬೈಲ್ Laundry shop.
ಸಂಜೆ ಬೇಕಣ? ಹಾ, ಆಯ್ತಾಯ್ತು.
ಏನಪ್ಪಾ?
ಓ ಗುರುಗಳು ಬರ್ಬೇಕು ಬರ್ಬೇಕು. ವಾಷಿಂಗ್ ಖರ್ಚಂತೂ ಉಳಿಸಿದ್ರಿ, ಏನ್ ಐರನ್ ಖರ್ಚು ಯಾವಾಗ ಉಳಿಸ್ತಿರೋ ಏನೋ?
ಹ್ಮ್ ನೀನು ಒಪ್ಕೊಂಡ್ರೆ ಈಗ್ಲೇ ಹಾ ಹಾ ಪುಕ್ಸಟ್ಟೆ ಮಾಡ್ಕೊಡ್ತೀನಿ, ಒಪ್ಕೊಂಡ್ಬಿಟ್ರೆ ಉಳಿತಾಯ ಆದಂಗಲ್ವಾ?
ಆ ನಾನು ಒಪ್ಕೋಬೇಕಾ? ಸರಿಯಾಗಿ ಹೇಳ್ದೆ.
ಅಯ್ಯೋ ಎಲ್ಲೋ, ಅಯ್ಯೋ ಅಯ್ಯೋ, ಎಲ್ಲೋ ಬೆಂಗಳೂರಲ್ಲಿ ಮನುಷ್ಯರಿಗೆ ಜಾಗ ಇಲ್ಲ, ಅವೆಲ್ಲ ಇರ್ತಾವೆ ಎಲ್ಲೋ.
ಈ ಕರಿ ದೆವ್ವ ಎಲ್ಲಿಂದ ಬಂತು? ನಾನು ಕರೆಕ್ಟ್ ಆಗಿ ಇದ್ದೀನಲ್ಲ. ದೆವ್ವ ನನ್ನೇ ನೋಡ್ತಾ ಇದೆ.
ರೇ ಸ್ವಾಮಿ ಬನ್ರಿ, ನಾನೇ.
ಅಯ್ಯ, ನಿನ್ ಮುಖದ ಮೇಲೆ ಮಣ್ಣು ಮುಚ್ಚ. ಅಪ್ಪ ಬಚಾವಾದೆ.
ಅಣ್ಣ ಅಣ್ಣ ಬಾಣ್ಣ, ನಾನೇ ಬಾಣ್ಣ. ಬಾಣ್ಣ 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 ಬಾಣ್ಣ.
ಅಣ್ಣ, ಯಾರಿವ್ರು?
ಇವರು ನಮ್ಮ brother K G F gold
ಅನ್ಕೊಂಡೆ.
ಓ ಅನ್ಕೊಂಡಾರೆ ಇವರು. ರೇ, ರೈತರಿಗೋಸ್ಕರ ನೀರು ಉಳಿಸಿದಾರೆ ಕಣ್ರಿ. ಕೊಡ್ರಿ ಒಂದು ಬಿಳೆ ಬಟ್ಟೆ ಕೊಡ್ರಿ.
ಆಯ್ತಣ್ಣ, ಬಿಳಿ ಬಟ್ಟೆ ಯಾವ್ದಿಲ್ಲ ಅಣ್ಣ, ಇದನ್ನ ತಗೊಳ್ಳಿ.
ಹಾ ಕೊಡ್ರಿ ಕೊಡ್ರಿ. ಬಾರೋ, ಪಕ್ಕದ ರಾಜ್ಯಕ್ಕೆ ಬಿಡ ಅಂದಿರಲ್ಲ, ನಿಂಗೆ ಸ್ನಾನ ಮಾಡಿಸ್ಬಿಡ್ತೀನಿ ಕಣೋ.
ಸಾರಿ ದೆವ್ವ ನಡ್ಕೊಂಡು ಹೋಯ್ತಾ ಇದೆ.
ಅಯ್ಯೋ ಕರ್ಮ ಕರ್ಮ, ಕರುಣೆ ಬಾಯಿ ಬಂದ್ಬಿಟ್ಟಿತ್ತು.
ಟ್ರಾಲಿ ಫಾರ್ವರ್ಡ್ ಬಾಮ.
ನಮಸ್ಕಾರ ಯಂಗ್ ಡೈರೆಕ್ಟರ್ ಶರತ್ ಅವ್ರಿಗೆ. ನಮಸ್ಕಾರಮ್ಮ, ನಮಸ್ಕಾರ.
ಐ, ಇಲ್ಲಿಂದ ಚೇರ್ ತೆಗ್ಯೋ. ಹೀರೋಯಿನ್ ರೆಡಿನಾ? ದರಿದ್ರ ನನ್ ಮಗ ಕೈಯೆಲ್ಲ ಮುಟ್ಬಿಟ್ಟ. ರಘು, ಊಟ ಮಾಡ್ಕೊಂಡು ಹೋಗು.
ಪರವಾಗಿಲ್ಲಮ್ಮ, thanks.
Hero sir ಬಂದ್ರು. ಏಯ್, ಚೇರ್ ತೆಗ್ಯೋ, ಚೇರ್ ತೆಗ್ಯೋ.
ನಮಸ್ಕಾರ ಸರ್. ನಮಸ್ಕಾರ. ನಿಮ್ಮನ್ನೇ ನೋಡೋಣ ಅಂತ ಬಂದ್ವಿ.
ಥೂ, ಏನ್ ದೊಡ್ಡ ಬಕೆಟ್ ನನ್ ಮಕ್ಕಳ್ರಪ್ಪ, ಬಿಟ್ರೆ ನನ್ ಜಾಗನು ಕಿತ್ಕೊಂಡ್ಬಿಡ್ತಾರೆ.
It's okay sir. Okay sir. ಏ ಪ್ರಕಾಶ ಬರ. ಏ ಏನು ಫೋಟೋ ತೆಗೆಸ್ಕೋಬೇಕಾ? ಏಯ್ ಫೋಟೋ ತೆಗೆಸ್ಕೋಬೇಕಾ? ಅಯ್ಯೋ ಹುಚ್ಚಪ್ಪ, ಅವ್ರು ತುಂಬಾ ದೊಡ್ಡವ್ರು ಕಣ. ನಂಗೆ ಅವ್ರ ಜೊತೆ ಕೆಲಸ ಮಾಡೋ ಅವಕಾಶ ಕೊಟ್ಟಿದ್ದಾರೆ, ಕೆಲ್ಸನೇ ಮಾಡೋಣ. ಬಾರ.
ಏನಣ್ಣ ರುಬ್ತಾ ಇದ್ಯಾ ನೆಗ್ತಾ ಇದ್ಯಾ, ರುಬ್ತಾ ಇದ್ಯಾ ನೆಗ್ತಾ ಇದ್ಯಾ?
ನಾನ್ ನೆಗ್ತೀನೋ ತಿಗ್ತೀನೋ ನಿನಗ್ಯಾಕೆ?
ಸುಮ್ನೆ ತಮಾಷೆಗೆ ಅಂದಿದ್ದು. ಮೊನ್ನೆ ನನ್ನ ಹೆಂಡ್ರಿಗೆ ನೀನು ಸಾಂಬಾರ್ ಪುಡಿ ಕೊಟ್ಟಿದ್ದಲ್ಲ, ಅದನ್ನ ನೋಡ್ಬಿಟ್ಟು ಅಯ್ಯೋ ಬಲೆ ಖುಷಿ ಆಗೋಗ್ಬಿಟ್ಲು.
ನನ್ನನ್ನು ಕೇಳ್ದ? ಏ ಬರಲಿ ಬರಲಿ ನೋಡು, ಸಾಯಂಕಾಲ ಹೋಗುವಾಗ ಕಚ್ಚ ಪಚ್ಚ ತಂದಿದ್ಯಾ?
ಹ್ಮ್ ತಂದಿದ್ದೀನಿ.
ಹೋಗೋ, ಕಟ್ಕೊಂಡು ಹೋಗು.
ನನ್ನ ಹೆಂಡ್ರು ಬಲೆ ಖುಷಿ ಆಗೋಗ್ಬಿಡ್ತಾಳೆ.
ಅಣ್ಣ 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 ಅಣ್ಣ, ಏನು ನಾವು ಇಷ್ಟೊಂದು ಅದ್ದೂರಿಯಾಗಿ ಮದುವೆ ಮಾಡ್ತಾವ್ರೆ?
ಏನ ಏನ
ಯಾವ್ದಾದ್ರು ಹೀರೋಯಿನ್ ರಾಜಕೀಯದವ್ರನ್ನ ಏನಾದ್ರು ಮದುವೆ ಆಗ್ಬಿಟ್ಲಾ?
ಅಯ್ಯೋ ಹಂಗೆಲ್ಲ ಹೇಳ್ಬಾರ್ದು ಕಣೋ, ನಮ್ನ ಎಂಟ್ರದೆ ನಾ ಸೋದರ ಮಾವ ಅಲ್ವಾ, ಅಡಿಗೆ ಇನ್ಚಾರ್ಜ್ ಎಲ್ಲ ನಂದೆ.
ಹಾ,
ಹ್ಞೂ, ನೀ ಕೆಲಸ ಮಾಡ್ಬೇಕಿಲ್ಲ, ನಿಂಗೆ ಚಿರೋಟು ಊಟ ಬೇಕಲ್ವಾ?
ನನಗ್ ಬೇಡಪ್ಪ ಅದೆಲ್ಲ.
ಯಾಕಪ್ಪ?
ನಾವ್ ಹಾಸನ್ ಕಡೆಯವರು, ಸೊಪ್ಸಾರು ಮುದ್ದೆ ಇದ್ರೆ ಸಾಕು.
ಹ್ಞೂ ಕಣ, ನೀನ್ ನೋಡ್ರಿ ಗೊತ್ತಾಗತ್ತೆ, ಮುದ್ದೆ ತರನೇ ಇದೆಯಾ. ಹಚ್ತಾ ಇರು. ಹ್ಮ್, ಬರ್ತೀನಿ.
ಏನಪ್ಪಾ ಇಷ್ಟು ಲೇಟ್ ಆಗಿ ಬಂದ್ಬಿಟ್ಟೆ?
ಅಣ್ಣ ಅಣ್ಣ ನಮಸ್ತೆ ಹೀರೋ ಸಾಹೇಬ್ರಿಗೆ. ಚೆನ್ನಾಗಿದ್ದೀರಾ?
ಯಾರಣ್ಣ ಹೊಸ ಪಾರ್ಟಿ? ಹಾಸನ್ ಕಡೆ ಅವರಾ?
ಲಗೇಜ್ ನನ್ಗ?
ಇಲ್ಲಪ್ಪ, ನಮ್ಮೂರ್ ಕಡೆ ಹುಡುಗ ಕೆಲ್ಸ ಕಲ್ತ್ಕೊತೀನಿ ಅಂತ ಅದಕ್ಕೆ ಕರ್ಕೊಂಡ್ ಬಂದಿದ್ದೀನಪ್ಪ. ಎಷ್ಟೊಂದು ಹಚ್ಬಿಟ್ಟಿದ್ಯಲ್ಲೋ.
ಪ್ರಕಾಶ, ಪ್ರಕಾಶ, ಯಾಕಪ್ಪ ಯಾಕೋ ಕಂದ, ಯಾಕೋ ಯಾಕೋ ನಿನ್ ಕಣ್ಣಲ್ಲಿ ಇರು, ಯಾಕಪ್ಪ ನಿಮ್ಮ ಅಪ್ಪ ಅಮ್ಮ ಜ್ಞಾಪಕ ಆಗ್ಬಿಟ್ರೇನೋ? ಹಾ ನೋಡು, ನೋಡಿಲಿ ನೋಡಿಲಿ, ನಾನ್ ನಿಮ್ಮ ಅಣ್ಣ. ಹಾ ಮನ್ಸಲ್ಲೇ ನೋಡ್ಕೊಂಡು ಕೊರಗ್ತಾ ಇದೀಯಾ? ಹೇಳಪ್ಪ, ಯಾಕಯ್ಯ ಯಾಕೋ ಕಂದ ಹೇಳಪ್ಪ. ಹಾ ಹಾ
ನಮ್ಮೂರಲ್ಲಿ ಆರ್ ಸಿ ಸಿ ಬಿಲ್ಡಿಂಗ್ ಅಲ್ಲಿ ಇದ್ದವನ್ನ ಕರ್ಕೊಂಬಂದಿಲ್ ಒತ್ತರ್ಸಕ್ ಬಿಟ್ಬಿಟ್ಟಲ್ಲಣ್ಣ. ಒತ್ತರ್ಸಕ್ ಬಿಟ್ರು ಪರವಾಗಿಲ್ಲ, ಈಗ ಯಾವ್ದೋ ಪಾರಂ ಈರುಳ್ಳಿ ಸಿಕ್ಕಾಬಿಟ್ಟೆ ಔಷಧಿ ಹೊಡೆದ್ಬಿಟ್ಟವ್ರೆ.
ಅಯ್ಯೋ ಹಾ ಹಾ ಇದ್ರ ಮನೆ ಕಾಯೋಗ.
ಇಲ್ಲಿ ಇಳಿದ್ರು ಪರವಾಗಿಲ್ಲಣ್ಣ, ಬಾಡಿಲ್ ಬರ್ಬಾರ್ದ್ ಕಡೆ ಎಲ್ಲ ಬತ್ತೈತಣ್ಣ ನೀರು.
ಹಾ ಅಯ್ಯೋ ಇದು ಕಂದ, ಇದು ಟಾಪ್ ಸೀಕ್ರೆಟ್ ಇದು.
ಯಾಕಣ್ಣ
ಜನ ಎಲ್ಲ ಊಟ ಮಾಡ್ಬೇಕಲ್ಲಪ್ಪ. ಆಹಾ, ನಿನ್ನ ಕಣ್ಣಲ್ಲಿ ನೀರ್ ಬರ್ಸಲ್ಲ ಈರುಳ್ಳಿ, ಇದನ್ನ ಬಿಡ್ಬೇಡ, ಇದನ್ನ ಕತ್ತರಿಸಿ ಕತ್ತರಿಸಿ ಹಾಕು. ಜಮಾಯಿಸು ಜಮಾಯಿಸು. ಆ
ನೀನೇನೋ ಡಾಕ್ಟರ್ ರಾಜ್ಕುಮಾರ್ ತರ ಮಾತಾಡ್ಬಿಟ್ಟು ಹೊಂಟೋದೆ. ನಾನಿಲ್ಲಿ ಮೊಸರು ಕೃಷ್ಣಮೂರ್ತಿ ಆಗ್ಬಿಟ್ಟಿದ್ದೆ ನಾನ.
ಹೂವ ರೋಜಾ ಹೂವ ಹೂವ ನನ್ನ ಜೀವ. ಸೇವಂತಿ, ನಿನಗೆ ರವಿಚಂದ್ರನ್ ಅಂದ್ರೆ ತುಂಬಾ ಇಷ್ಟ ಅಂತೆ.
ಹೂವು ರವಿಚಂದ್ರನ್ಗಿಷ್ಟ, ರವಿಚಂದ್ರನ್ ನನ್ಗಿಷ್ಟ. ನಿನಗೇನ್ ಕಷ್ಟ?
ಹ್ಮ್, ಮಟ್ಟಾಗ್ಬಿಟ್ಟೆ. ರವಿಚಂದ್ರನ್ ಆಗಿದ್ರೆ ಹೇಳ್ತಿದ್ದೆ.
ಓ ಡೈರೆಕ್ಟ್ರೇ,
ಯಾರಣ್ಣ ಇದು ಬಜಾರಿ?
ಹ್ಮ್, ಅದು local radio four two zero. ಹ್ಮ್, ಹಚ್ಚು.
ಬಂದ್ಲು ಬಂದ್ಲು ಬಂದ್ಲು.
ಹ್ಮ್, ಅವಳು ಮದ್ವೆ ಆಗ್ತೀನೋ? ಹ್ಮ್
ಯಾರು ಇದ್ರೆ? ಹೌದು, ಆ ಹೀರೋಯಿನ್ ಯಾರೋ ಡಾನ್ಸ್ ಮಾಡೋ ಹುಡ್ಗನ್ ಜೊತೆ ಓಡ್ ಹೋದ್ಲಂತೆ.
ಹ್ಮ್, ಇತ್ತೀಚೆಗೆ ನಮ್ ಸಿನಿಮಾದವ್ರಿಗೆ ಸ್ಪೋರ್ಟ್ಸ್ ಮನ್ ಆಗ್ಬೇಕು ಅಂತ ಇಷ್ಟ, ಅದಕ್ಕೆ ಅವ್ರ ಇವ್ರ ಜೊತೆ ಓಡೋಗ್ತಾ ಇರ್ತಾರೆ. ನಿನಗೇನ್ ಕಷ್ಟ, ಅವ್ರಿಗೇನ್ ನಷ್ಟ?
ಡೈರೆಕ್ಟರ್ಗೆ ಡೈಲಾಗ್ಗೆ ಏನು ಕಮ್ಮಿ ಇಲ್ಲ.
ಆಹಾ, ಲಗ್ನ ಕಟ್ಟಿಸ್ಲೇನಾ? ಮದ್ವೆ ಆಯ್ತಾ?
ಅಯ್ಯೋ ಬೇಡಪ್ಪ.
ಹಚ್ಚೋ.
ರಮಣ, ಊಟ ಚೆನ್ನಾಗಿದ್ಯಾ?
ಚೆನ್ನಾಗಿದೆ ಸರ್.
ಈ ಕೋಸಂಬರಿ, ಈ ಪಲ್ಯ, ಈ ಮೊಸರು ಬಜ್ಜಿ ಯಾವ್ದಲ್ಲೂ ಉಪ್ಪಿಲ್ಲ. ಸ್ವೀಟು ಬೂಸ್ಟ್ ಹಿಡಿದಿದೆ.
ರಾಯ್ರೆ ರಾಯ್ರೆ, ಗಂಡಿನ ಕಡೆಯವ್ರು ಗೊತ್ತಾದ್ರೆ ರಾದ್ಧಾಂತ ಮಾಡ್ಬಿಡ್ತಾರೆ. ನಾವು ಹೆಣ್ಣೆತ್ತೋರು ಸ್ವಾಮಿ, ಹೆಣ್ಣೆತ್ತೋರು.
ನನಗೂ ಮೂರ್ ಜನ ಹೆಣ್ಮಕ್ಳಿದ್ದಾರೆ.
ಏಯ್, ಇಷ್ಟು ಜನ ಸುಮ್ನೆ ಊಟ ಮಾಡ್ತಾ ಇಲ್ವನಯ್ಯ? ಏನೇ ನಿನ್ ಕಿರಿಕು, ಏನ್ ನಿನ್ ಕಿರಿಕು ಅಂದೆ? ಒಂದ್ ಹೆಣ್ಮಗಳನ್ನ ಮದುವೆ ಮಾಡಿ ಅವಳನ್ನ ಗಂಡನ ಮನೆ ಸೇರ್ಸೋ ಅಷ್ಟೊತ್ತಿಗೆ ಬಡವ ಸತ್ತುಟ್ಟಿರ್ತಾನೆಯ, ಗೊತ್ತೇನೆ ನಿಂಗದು? ಏಯ್, ಏನೋ ಗೊತ್ತು ನಿನ್ಗೆ? ಏನೇ ಗೊತ್ತು? ಏನ್ ಗೊತ್ತು?
ಏ ಪ್ರಕಾಶ, ಏ ಪ್ರಕಾಶ್.
ಅನ್ನ ಎಸೆತಾನೆ, ಅನ್ನ.
ಯಜಮಾನ್ರೆ, ಸಾವಿರ ಸುಳ್ಳು ಹೇಳೋದ್ ಮದ್ವೆ ಮಾಡುವಂತಾರೆ ನೋಡಿ. ಮದುವೆಗೆ ಬಂದಿದ್ದೀರಾ, ನೆಮ್ಮದಿಯಾಗಿ ಊಟ ಮಾಡಿ ಗಂಡು ಹೆಣ್ಣಿಗೆ ಆಶೀರ್ವಾದ ಮಾಡಿ.
ಸಾರಿ ಸರ್, ಸ್ವಲ್ಪ ನಮ್ಮಪ್ಪನ್ಗೆ ಯಾರೇ ಹುಚ್ಚು,
ಅದಕ್ಕೆ ಅವ್ರನ್ನ ಯಾವ ಮದ್ವೆಗೂ ಕರ್ಕೊಂಡು ಹೋಗಲ್ಲ. ಎಲ್ಲಿ ಹೋದ್ರು ಹೀಗೆ ಮಾಡ್ತಾರೆ.
ನಮ್ಗೆ ಮೂರ್ ಜನ ಹೆಣ್ಮಕ್ಳು. ಇವ್ರಿಗಿಂತ ಚಿಕ್ಕೋರಿಗೆಲ್ಲ ಮದ್ವೆ ಆಗಿದೆ, ಇವ್ರಿಗೆ ಮದ್ವೆ ಆಗಿಲ್ಲ ಅಂತ ತುಂಬಾ ನೊಂದ್ಕೊಂಡಿದ್ದಾರೆ.
ನಮ್ ಮೂರ್ ಜನಕ್ ಮದ್ವೆ ಆಗದಿದ್ರು ಚಿಂತೆ ಇಲ್ಲ, ಆದ್ರೆ ಇವ್ರನ್ನ ಮಾತ್ರ ಯಾವ ಮದ್ವೆಗೂ ಕರ್ಕೊಂಡು ಹೋಗಲ್ಲ ಸರ್.
ಅಯ್ಯೋಯ್ಯೋ, ಹಂಗ್ಯಾಕಮ್ಮ ಅಂತೀರಾ? ನಿಮ್ ತಂದೆ ಅಲ್ವಾ? ಹಾ ನೋಡಿ, ಒಂದ್ ಹೆಣ್ಣಿಗೆ ಒಂದ್ ಗಂಡು ಬ್ರಹ್ಮ ಸೃಷ್ಟಿ ಮಾಡೇ ಇರ್ತಾನೆ. ನಿಮ್ಗಳು ಮದುವೆ ಆಗೇ ಆಗುತ್ತೆ. ದೇವ್ರಿದಾನೆ. ನಿಮ್ ಮದುವೆಗೆ <laughs> ನಾನು ಪ್ರಕಾಶ ಬಂದು ಎಲ್ರಿಗೂ ಊಟ ಬಡಿಸ್ತೀವಿ. ನಿಮ್ಗೆ ಒಳ್ಳೇದಾಗ್ಲಮ್ಮ. ಅಯ್ಯೋ, ಕೈಯೆಲ್ಲ ಮುಗಿಬಾರ್ದು. ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ. ಸ ಊಟ ಮಾಡಿ ಅಮ್ಮ. ನೋಡ್ದೇನೋ ಹೆಣ್ಣು ತರ್ಪಾಡು.
ಏನಪ್ಪ ಪ್ರಕಾಶ, ಮದುವೆ ಮನೇಲಿ ರಬಲ್ ಸರ್ ಅಂಬರೀಷ್ ಅಣ್ಣ ಆಗ್ಬಿಟ್ಟಿದೆ.
ಮತ್ತೆ ಆ ಮುತ್ಕ ಮಾತಾಡಿ ಸರಿ ಅಣ್ಣ?
ಹ್ಮ್, ತಗ ನೂರು ರೂಪಾಯಿ.
ಎಂ ಟಿ ವಿ ಮಾದೇಗೌಡ್ರಿಗೆ ಬರಿಬೋಳು ಬರಿಬೋಳು, ಜಿ ಟಿ ವಿ ಸುಬ್ಬಲಕ್ಷ್ಮಿಗೆ ಬರಿಬೋಳು ಬರಿಬೋಳು.
ಏ ಓಹೋ, ಏನು ಬಳ್ಳಾರಿ ನಾಗಪ್ಪ ಫುಲ್ಲು ಖುಷಿಯಲ್ಲಿ ಸಾಂಗ್ ಹೇಳ್ತಾ ಇದ್ಯಾ? ಹಬ್ಬಕ್ಕೆ ಬೋನಸ್ ಜೋರ.
ಓಹೋ, ಏನ್ ಬೋಳ್ ಮಾಸ್ಟ್ರು, ಬೆಳೆ ಬೆಳಗ್ಗೆ ಈ ಕಡೆ ದರ್ಶನ? ಏನ್ ಯಜಮಾನ್ರ ಕಾಕ ಹೊಡಿಯಕ?
ಈ ವಿಷಯ ನನಗೆ ಬಿಟ್ರೆ ದೇವರಿಗೆ ಗೊತ್ತು. ನೀನ್ ಏನೇ ಹೇಳೋದಾದ್ರೂ ಲೋ ವಾಲ್ಯೂಮಲ್ಲಿ ಹೇಳು. ನನ್ ವಿಷಯ ಯಜಮಾನ್ರ ಹತ್ರ ಮಾತಾಡ್ದ.
ಯಜಮಾನ್ರ ಹತ್ರ ಹೋಗಲ್ಲ. ಓ ಸತಿ ಬಂದಾಗ ಐನೂರು ರೂಪಾಯಿ ಕೊಡ್ತೀನಿ ಫೋನ್ ಮಾಡು ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಏನಂಗ್ ಅಲ್ಗಿಂಚ್ತೀಯ? ಒಂದು not reachable, ಇನ್ನೊಂದು ಸ್ವಿಚ್ ಆಫ್. ಏನ್ ಡೌ ಮಾಡ್ತೀಯ?
ಸಾರಿ ಸಾರಿ
ಇನ್ನೊಂದು ನಂಬರ್ಗೆ ಐನೂರು ಸಲ ಫೋನ್ ಮಾಡಿದೀನಿ, ಎತ್ತಲ್ಲ ಅಂತೀಯ. ಅದಕ್ಕೆ ನಿನ್ ವಿಷಯನ ಯಜಮಾನ್ರ ಹತ್ರ ಮಾತಾಡಲ್ಲ.
ಬಳ್ಳಾರಿ ನಾಗಪ್ಪ, ಹಂಗೆಲ್ಲ ಮಾತಾಡ್ಬೇಡ ಕಣಲ್ಲ.
ಹಾ,
ನೋಡ, ನನ್ನ ಹತ್ರ ತ್ರಿಬಲ್ ಸಿಮ್ ಇರೋ ಮೊಬೈಲ್ ಕಣೋ, ಯಾವ್ದೋ ಒಂದ್ ಲೈನ್ ಅಲ್ಲಿ ಕಚ್ಕೊಂಡ್ಬಿಟ್ಟಿರ್ತೀನಿ ಕಣ. ಇಲ್ಲೇ ಅಡ್ಜಸ್ಟ್ ಮಾಡ್ಕೊಳ ಒಂದ್ ನಿಮಿಷ. ಈ ಹಳೆ ಪಾತ್ರೆ ಸಾಮಾನ್ ಚಪ್ಪರ್ನ ಚಪ್ಪರ್ನೆಲ್ಲ ಮಾಡಿ ನೂರು ರೂಪಾಯಿ ಅಡ್ಜಸ್ಟ್ ಮಾಡಿದೀನಿ. ಹೆಂಗೋ ಇಟ್ಬಿಡಲ್ಲ, ಇಟ್ಕೊಂಡು ಹೇಳ್ತೀನಿ.
ಆಗಲ್ಲ ಆಗಲ್ಲ ಆಗಲ್ಲ.
ಹೆಂಗಾರ ಯಜಮಾನ್ರ ಮೀಟ್ ಮಾಡ್ಸಲ್ಲ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಸರಿ ಸರಿ ಸರಿ, ನೋಡೋಣ ನೋಡೋಣ
Thank you. ನಡಿಯಪ್ಪ.
ನೋಡೋ, ಇನ್ನ ಫೋರ್ ಹಂಡ್ರೆಡ್ ರುಪೀಸ್ ಬ್ಯಾಲೆನ್ಸ್ ತಗೊಂಬಾ, ಆಮೇಲೆ ಮಾತಾಡೋಣ. ಇನ್ಸ್ಟಾಲ್ಮೆಂಟ್ ಅಲ್ಲಿ ಕೊಡ್ತಾನೆ.
ಈ ಮಗ ಯಾವ್ದೋ ಗೌರ್ಮೆಂಟ್ ಆಫೀಸಲ್ಲಿ ಕೆಲಸ ಮಾಡೋನಿದ್ದಂಗವನೆ, ರೋಲ್ ಕಾಲ್ ತಗೊಂಡು ಕೆಲಸ ಮಾಡ್ಕೊಡ್ತಾ ಇಲ್ಲ. ಇರ್ಲಲೇ, ನಮಗೂ ಟೈಮ್ ಬರುತ್ತೆ. ನಾನು ದೊಡ್ಡ ಡೈರೆಕ್ಟರ್ ಆದ್ಮೇಲೆ ಈ ನನ್ನ ಮಕ್ಕಳಿಗೆಲ್ಲ ಸೀನ್ ತೋರಿಸ್ತೀನಿ.
ಓಲ್ಡ್ ಮಾಸ್ಟ್ರಿಗೆ ಹಂಡ್ರೆಡ್ ರುಪೀಸು ಮುಂಡ, ಸಖತ್ ಮುಂಡ ಮುಂಡ.
ಅಣ್ಣ, ಮಧ್ಯಾಹ್ನದ ನಿನ್ನ ಹತ್ರ ಒಂದು ವಿಷಯ ಕೇಳ್ಬೇಕು ಅನ್ಕೊಂಡಿದ್ದೀನಿ ಅಣ್ಣ.
ಕೇಳಪ್ಪ.
ನಿನ್ನ ವಿಷಯ ಅಣ್ಣ.
ನಾನು ಅಸೋಸಿಯೇಟ್ ಡೈರೆಕ್ಟರ್ ಕಣ. ಡೈರೆಕ್ಟರ್ಗೆ ರೈಟ್ ಹ್ಯಾಂಡ್ ಇದ್ದಂಗೆ. ಹಾ, ಭೂತನ್ ಮಗಯ್ಯೋ, ಬಂಗಾರದ ಮನುಷ್ಯ, ಈ ಸಿನಿಮಾಗಳೆಲ್ಲ ನೋಡ್ಬಿಟ್ಟು ನಾನು ಸಿದ್ಲಿಂಗ ಅವ್ರ ಥರ ಡೈರೆಕ್ಟರ್ ಆಗ್ಬೇಕು ಅಂದ್ಕೊಂಡೆ. ಈ ನಾಗರಾವು, ಶರಪಂಜರ, ಸಾಕ್ಷಾತ್ಕಾರ ಇವೆಲ್ಲ ನೋಡ್ಬಿಟ್ಟು ನಾನು ಪುಟ್ಟಣ್ಣವ್ರ ಥರ ಡೈರೆಕ್ಟರ್ ಆಗ್ಬೇಕು ಅಂದ್ಕೊಂಡೆ. ಅವರಿಬ್ಬರು ಸ್ಫೂರ್ತಿಯಿಂದ ಅದೆಷ್ಟು ಕತೆಗಳು ಬರ್ನೋ ಎಲ್ಲ ಈ ಬ್ಯಾಗಲ್ಲಿ ತುಂಬಿಕೊಂಡಿದ್ದೀನಿ ನೋಡು. ಒಂದಲ್ಲ ಒಂದ್ ದಿವಸ ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ಏನ್ ಮಾಡ್ತೀಯಪ್ಪ, ನನ್ನ ಜೊತೆಲಿದ್ದವ್ರೆ ನನ್ನ ಕಚ್ಕ ಪಚ್ಕ ಅಂತ ಕಾಲಲ್ಲಿ ತುಳಿದು ಬಸ್ಸಲ್ಲಿ ಕೂಡಿಸ್ಬಿಟ್ಟವ್ರೆ.
ಎಂತ ನಮಕರಂಗಳಣ್ಣ ಅವರು.
ಏಯ್, ಅವರೆಲ್ಲ ಬೈಬೇಡ, ಅವರೆಲ್ಲ ವಿದ್ಯೆ ಕಲಿಸಿದ ಗುರುಗಳು ಕಣೋ. ಸಿನಿಮಾದಲ್ಲಿ ತುಳಿಯೋನ್ ತಪ್ಪಲ್ಲ, ತುಳಿಸ್ಕೊಳ್ಳೋನ್ ತಪ್ಪು. ಹಾ, ಏಯ್, ಇನ್ನು ಮಜಾ ಗೊತ್ತೇನೋ, ಸಿನಿಮಾದಲ್ಲಿ ರಾವು ಕಾಲ ಟೈಮ್ ಚೇಂಜ್ ಆಗುತ್ತೆ.
ಅದೇಂಗಣ್ಣ?
ಶುಕ್ರವಾರನಪ್ಪ ಶುರುವಾಗೋದು ಸಿನಿಮಾ, ಹತ್ತುವರೆ ಹನ್ನೆರಡು ಗಂಟೆ ರಾವುಗಾಲ. ಆ ಟೈಮಲ್ಲಿ ಯಾರಣೆ ಬರ ಏನ್ ಬೇಕಾರಾಗತ್ತೆ. ಅದಕ್ಕೋಸ್ಕರ ಕಾಯಬೇಕು. ಕಾಯೋದು ದೇವ್ರ ಕೆಲಸ. ಆಶಾವಾದಿಗಳಾಗಿರಬೇಕು.
ಅಣ್ಣ, ನಾವು ನಿನ್ ಲೈಫ್ ಎಷ್ಟು ಸ್ವಲ್ಪ ಹೇಳಣ್ಣ.
ಹ್ಮ್ ಏಯ್, ಅಯ್ಯೋ ನಿನ್ನ ಇಷ್ಟೊತ್ತೇನ್ ಟಿಪ್ಪು ಸುಲ್ತಾನ್ ಲಾವಣಿನ ಹೇಳ್ದೆ ನಿನಗೆ. ಪ್ರೊಡ್ಯೂಸರ್ಗೆ ಪೇಮೆಂಟ್ ಇಂದ ಕತೆ ಹೇಳಲ್ಲ ನಾವು. ಅಂತದ್ದು ನಿನಗೆ ಕತೆ ಹೇಳ್ಬಿಟ್ಟು ಇನ್ನೊಂದ್ಸರಿ ಕಾದಂಬರಿ ಕತೆ ಎಲ್ಲ ಒಟ್ಟಿಗೆ ಹೇಳ.
ಸುಮ್ಮನೆ ಮನ್ಕೋಬೇಕು, ಅರ್ಥ ಆಯ್ತಾ? ನೀನಾರಿಗದೆಯೋ ಎಲೆ ಮಾನವ, ಹಾಸ್ಕೊಂಡ್ರೆ ಹಾಸಿಗೆಯಾದೆ, ಹೊದ್ಕೊಂಡ್ರೆ ಬೆಡ್ಶೀಟ್ ಆದೆ.
ನಾ ಹೇಳ್ದೆ ನಿನಗೆ ಕುಡುಕನಿಗೆ ಹೆಣ್ಣು ಕೊಡಬೇಡ ಕಣೆ, ಕೊಡಬೇಡ ಕಣೆ ಅಂತ. ನನ್ನ ಮಾತು ಕೇಳ್ದ್ಯಾ? ಬಹುಶಃ ಅವನು ಕುಡುಕಾನೇ ಇರ್ಬೇಕು. ಸ್ಟಡಿಯಾಗಿ ಕೂತ್ಕೋಬೇಕು.
ರೀ ರೀ, ಏನ್ರಿ ಇದು ಮದುವೆ ಮನೆ ಕುಡಿದು ತೇಲಾಡ್ತಿದ್ದೀರಲ್ಲ?
ನನಗೆ ಈ ಕುಡುಕರ ಸಂಬಂಧನೇ ಇಷ್ಟ ಇಲ್ಲ.
ಯೋ, ಏನ್ ಮಾತಾಡ್ತಾ ಇದ್ಯಾ? ನಿನ್ನೆ ಚೆನ್ನಾಗೇ ಇದ್ದೆ ತಾನೆ? ನನ್ ಮಗ್ಳು ನಿಶ್ಚಿತಾರ್ಥ, ಅವಳಿಗೆ ತುಂಬಾ ಚೆನ್ನಾಗಿ ಶೃಂಗಾರ ಮಾಡ್ಬೇಕು, ಹೂವು ಹಣ್ಣು ಅಂತೆಲ್ಲ ಹೇಳ್ತಾ ಇದ್ದೆ. ಇವತ್ತೇನಾಗಿದೆ ನಿನ್ಗೆ? ಹಾ,
ಏಯ್, ನಿನ್ನೆದು ನಿನ್ನೆಗೆ, ನಾಳೆದು ನಾಳೆಗೆ.
ನಿನಗ್ ತಲೆ ಕೆಟ್ಟಿದ್ಯಾ? ಜಾಸ್ತಿ ಮಾತಾಡಿದ್ರೆ ಸೊಂಟ ಸೊಂಟ ಮುರಿದು ಬಿಡ್ತೀನಿ.
ಅಯ್ಯೋ ತಾಯಿ, ಏನಮ್ಮ ಇದು? ನನಗಿರೋದು ಒಬ್ಬನೇ ಗಂಡ, ಅವನ್ ಸೊಂಟನು ಮುರಿದು ಮೂಲೆ ಕೂರಿಸ್ಬಿಟ್ರೆ ನನ್ನ ಗತಿ ಏನು?
ಏನೇ ಹಾಗೆ ಮಾತಾಡ್ತಿದೀಯಾ? ಯಾಕೆ ಇಷ್ಟು ಜನ ಇಲ್ವಾ?
ಅಯ್ಯೋ, ಏನಾಗಿದೆ ನಿಮಗೆ? ಬರ್ತೀನಿ ತಾಳು. ಅಯ್ಯೋ, ನಮ್ಮಪ್ಪನ ಬಡ್ಕೊಂಡೆ, ಕುಡುಕನಿಗೆ ಕಟ್ಟಬೇಡ ಕಟ್ಟಬೇಡ ಅಂತ. ನನ್ ಕರ್ಮ ಕರ್ಮ. ಅಯ್ಯೋ, ನಿನ್ಗೇನ್ ಬಂತು ಬರಬಾರ್ದಿದ್ದು? ನನ್ ಗಂಡ ಅನ್ನಿಸ್ಕೊಂಡಿರೋನು ನೀನು ಒಬ್ಬನೇ, ಇಲ್ಲಿ ಕೂತಿರೋರೆಲ್ಲ ಅಲ್ಲ ಗೂಬೆ.
ಹೋ, ಗಣ್ಣವ್ರು ಬಂದ್ರು.
ಹಾ, ಬನ್ನಿ ಬನ್ನಿ ಬನ್ನಿ, ನಮಸ್ಕಾರ ನಮಸ್ಕಾರ.
ಆಟಾಡ್ತಾವ್ನೆ, ನಾ ಹೇಳಿಲ್ವಾ ಅವ ಕುಡ್ಕೊಂಡೇ ಬಂದವನೆ.
ಕಾರ್ಯ ಮುಗಿಯೋವರೆಗೂ ಬಾಯಿ ಮುಚ್ಕೊಂಡು ಕೂತೀನಿ.
ನಮಸ್ಕಾರ ಸರ್. ನಮಸ್ಕಾರ.
ನಾ ಹೆಣ್ಣು ಕೊಡಲ್ಲ.
ನೋಡಿ ಸರ್, ನಿಮ್ ಮಗನ್ ಬಗ್ಗೆ ಅವ್ರಿಗೊಂಚೂರು ಹೇಳಿ.
ಹೇಳೋದೇನವಾ ಹೇಳೋದೇನು, ಪದದಾಗ ಹೇಳ್ತೇನೆ ತಗೋ. ಮಕ್ಕಳ ಪೇಟೆ ತಬಲ ತಗೊಳ್ರಿ.
ಈಗ ನನಗ್ ಬುದ್ಧಿ ಬಂತು.
ಈಗ ಬುದ್ಧಿ ಬಂತ? ಆಹಾ, ನನ್ ಚಿನ್ನ, ಸುಮ್ಮನೆ ಕೂತ್ಕೋಪ, ಹೂನಾರ ಹಾಕಪ್ಪ.
ಅಬ್ಬಾ ಪೂಜಾರಿ ಕೆಲ್ಸಕ್ಕೆ ಸೇರ್ಕೊಂಡ್ರೆ ಬಹಳ ದಕ್ಷಿಣೆ ಸಿಕ್ಕತ್ತೆ ಅನ್ಕಂಡೆ. ಕೂಲಿ ಕೆಲ್ಸನೂ ಮಾಡ್ಬೇಕಾಗತ್ತೆ ಅಂತ ಗೊತ್ತಾಯ್ತು ಇಲ್ಲಿ ಬಂದ್ಮೇಲೆ. ಪ್ರಸಾದ ಎಲ್ಲ ಹೋಗಿ ನಿಂತ್ಕೊಳ್ಳಿ. ಭಕ್ತಾದಿಗಳೇ, ಭಕ್ತಿಯಿಂದ ಬಂದು ಪ್ರಸಾದ ಸ್ವೀಕರಿಸಿ ಬನ್ನಿ.
ಪ್ರಸಾದ ಹೆಂಗೋ ನಾಷ್ಟಕ್ ಆಯ್ತಪ್ಪ, ಚೆನ್ನಾಗಿ ರುಬ್ಬಿಡೋಣ.
ಯಾರಾದ್ರೂ ಹಿಂದೆ?
ಸೆಟ್.
ಅಂಕಲ್ ಹಿಂದೆ ಬನ್ನಿ.
ಇಲ್ಲಿ ಬಾಮ್ಮ ನೀನು.
ನಾನ ಅಂಕಲ್?
ಇನ್ನೇ ನಾನಾ? ಯಾವ ಊರ ನಿಂದು?
ಮೊದ್ಲು ನಾನು ಪ್ರಸಾದ ತಗೊಂತೀನಿ, ಆಮೇಲೆ ನೀವು ತಗೊಳ್ಳಿ, ಆಮೇಲೆ ಎಲ್ರು ಸೇರ್ಕೊಂಡು ರೈಲಾಟ ಆಡೋಣ. ರೈಲಾಟ ರೈಲಾಟ.
ಲ, ಯಾರ Childಡು ಕಣ, ಸೂಪರ್ ಮ್ಯಾನ್ ಸ್ಪೈಡರ್ ಮ್ಯಾನ್ ಜೊತೆ ರೈಲಾಟ ಆಡ್ತಾನಂತೆ, ರೈಲಾಟ.
ಹೈಬ್ರಿಡ್ ಮಕ್ಳು ಸೈಲೆಂಟ್ ಆಗಿ ಸೈಡ್ ಹೋಗ್ಬಿಡೋದು ಒಳ್ಳೇದು. ಕಳ್ಳು ಸಕ್ಕರೆ ಕೊಳ್ಳಿರು ನೀವೆಲ್ಲರೂ.
ನನ್ ಚಿನ್ನ ಬಂದ್ಲು.
ಪ್ರಸಾದ ಸ್ವಾಮಿ.
Wait, V I P fast. ಯಾಕೆ ಲೇಟು?
ಬ್ಯೂಟಿ ಪಾರ್ಲರ್ಗೆ ಹೋಗಿದ್ದೆ.
ಓಹೋ, ಬ್ಯೂಟಿ ಪಾರ್ಲರ್ಗೆ ಹೋಗಿದ್ಯೋ? ಅದಕ್ಕೆ ನೀನು ಬ್ಯೂಟಿ ಆಗೇ ಇರೋದು.
ಪ್ರಸಾದ?
ಕೊಡ್ತೀನಿ, ಪ್ರಸಾದ ಕೊಡ್ತೀನಿ.
ಬರ್ಲಾ ಬರ್ಲಾ, ಕಾಯ್ತಾ ಇರ್ತೀನ ಐನವ್ರೇ.
ಅಯ್ಯೋ ಅಯ್ಯೋ ಮಕ್ಕಳ, ನಿಮ್ದೆಲ್ಲ ಪ್ರಸಾದ ತಿನ್ನೋ ವಯಸ್ಸಲ್ರು, ಚಾಕ್ಲೇಟ್ ತಿನ್ನೋ ವಯಸ್ಸು. ಹೋಗ್ರಪ್ಪ, ನಾನ್ ಹೇಳ್ದೆ ಅಂತ ಹೇಳಿ ನಿಮ್ಮ ಅಪ್ಪನ ಹತ್ರ ಒಂದೊಂದ್ ಚಾಕ್ಲೇಟ್ ತೆಗೆಸ್ಕೊಂತೀನಿ ಹೋಗಿ.
ಭಗವಂತ, ನಮ್ಮ ಹಣೆ ಬರ್ದಲ್ಲಿ ಪುಕ್ಸೊಟ್ಟೆ ನಾಷ್ಟಾನು ಬರ್ದಿಲ್ವಲ್ಲೋ, ಏನು ಮಾಡಕ್ಕಾಗಲ್ಲ.
ಈ ಹೆಂಗ್ ನೋಡ್ತಾನ ನೋಡು, ಈ ಗಂಡಸ್ರು ದೇವಸ್ಥಾನಕ್ ಬರೋದು ಹೆಂಗಸ್ರು ನೋಡಕ. ಏಯ್ ಏಯ್, ಏನು ನನ್ನ ಕೆಕ್ಕರ್ಸ್ಕೊಂಡ್ ನೋಡ್ತೀಯ ನೀನು? ಮುಖ ಕುಯ್ದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ಕೂ ಜಾಗ ಇರಬಾರ್ದು, ಹಂಗ್ ಕುಯ್ದ್ಬಿಡ್ತೀನಿ ನೋಡು. ನಿನ್ನೆ ನೋಡಿದ್ರೆ ದೊಡ್ಡ ಹೀರೋ ತರ ಪೋಸ್ ಕೊಡ್ತಿದ್ದೆ, ಇವತ್ತೇನ್ ಹೀಗ್ ಚಪ್ಪರ್ಸ್ಕೊಂಡ್ ಕೂತ್ಕೊಂಡಿದ್ಯಾ? ಏಯ್ ಲೋ, ಓ ಹಲೋ, ನಿಂಗ್ ಜಿಲೇಬಿ ಅಂದ್ರೆ ಇಷ್ಟನಾ?
ಹ್ಮ್, ನನ್ನ ಹತ್ರ ಕಾಸಿಲ್ಲಪ್ಪ.
ಮತ್ ತಗೊಂಡ್ ತಿನ್ನೋ ತಾನೆ. ಓ ಜಿಲೇಬಿ ಕೊಡಪ್ಪ, ಐದು ರೂಪಾಯಿಗೆ ತಗೋ.
ಎಷ್ಟು ಬೇಕಮ್ಮ? ಸರಿ
ಜಿಲೇಬಿ ಅಂದ್ರೆ ಇಷ್ಟನಾ? ಜಾಂಗೀರು, ಹಾಗಾದ್ರೆ ನಿನ್ಗೇನ್ ಇಷ್ಟ?
ನಂಗೆ ರವಿಚಂದ್ರನ್ ಇಷ್ಟ.
ಯಾಕೋ?
ಅವರು ಹೂವನ ತುಂಬಾ ಚೆನ್ನಾಗಿ ತೋರಿಸ್ತಾರೆ, ಅದಕ್ಕೆ.
ಓಹೋ, ಮತ್ತೇನಿಷ್ಟ?
ಮತ್ತೆ ಇನ್ನೇನೇನೇನೋ ಇಷ್ಟ, ಅದನ್ನ ಇಲ್ಲಿ ಹೇಳಲ್ಲ, ಅದೇನಿದ್ರು ಅಲ್ಲಿ.
ಹಲೋ, ಹೋಗಿದ್ದ? ಅಮ್ಮಮ್ಮಮ್ಮಮ್ಮ ವಯ್ಯಾರಮ್ಮಮ್ಮಮ್ಮ.
ಸುಮ್ಮನೆ ಜಿಲೇಬಿ ತಿನ್ನು.
ನಾನು ಹೋಗ್ತೀನಿ, ಮೀಟ್ ಮಾಡ್ತೀನಿ, ನಾನು ಹೋಗ್ತೀನಿ, ಮೀಟ್ ಮಾಡ್ತೀನಿ. ಟಿಪ್ಪು ಡ್ರಾಪಲ್ಲಿ ಕಾಯ್ತಿರ್ತಾಳೆ.
ನಮಸ್ಕಾರ ಸರ್.
ನಮಸ್ಕಾರ.
ಅವ್ರು ಹೇಗಿದ್ದಾರೆ ಸರ್?
ಪರವಾಗಿಲ್ಲ,
ಹೋಗಿ ನೋಡ್ಬೋದಾ ಸರ್?
ನೋಡಿ.
ತುಂಬಾ thanks sir.
It's okay. Sir, ಏನಕ್ಕೆ ಸರ್ ಕರ್ಕೊಂಡ್ಬಂದ್ರಿ? ಏನ್ ವಿಷಯ?
ಅವ್ರನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ.
ಆಯ್ತು ಸರ್. ಸರಿ ಸರ್, ಆಗ್ಲಿ ಸರ್, ಆಗ್ಲಿ ಸರ್.
ನೋಡ್ಕೊಳಪ್ಪ.
ಇವನ್ ಯಾವನ ಮುದ್ದೆರಾಯನ್ ಕಟ್ಕೊಂಡು ನನಗೊಳ್ಳೆ ಟೆನ್ಷನ್ ಇಕ್ತಾನೆ. ಎಲ್ಗೋಗ್ಬಿಟ್ನೋ ಏನ್ ಕತೆನೋ.
ಹಾ, ಏಯ್ ಎಲ್ಲ ಹೋಗಿದೆ?
ದೇವಸ್ಥಾನಕ್ಕೆ ಹೋಗಿದ್ದೆ.
ಓಹೋ, ಕಷ್ಟ ಎಲ್ಲ ತೀರೋಗ್ಬಿಡ್ತು. ದೇವ್ರನ್ ಕ್ಲೋಸ್ ಫ್ರೆಂಡ್ ಕರ್ಕೊಂಬರ್ಬೇಕಾಯ್ತು.
ಕರ್ಕೊಂಬತ್ತೀನಣ್ಣ, ಒಂದಲ್ಲ ಒಂದ್ ದಿವಸ ದೇವ್ರನ್ ಕರ್ಕೊಂಬಂದು ನಿನ್ಗೆ ಆಶೀರ್ವಾದ ಮಾಡಿಸ್ತೀನಿ.
ಹಾ ಅಪ್ಪ, ದೇವ್ರ ವಿಚಾರ ಕಣ, ಹಂಗೆಲ್ಲ ಮಾತಾಡ್ಬಾರ್ದು, ಸಂಘದವ್ರು ಪ್ರತಿಭಟನೆ ಮಾಡ್ಬಿಡ್ತಾರೆ.
ಯಾರು ಮುದ್ರಾ ಇಲಾಖೆಯವರ?
ಅಲ್ಲ, ಲೋಕೋಪಯೋಗಿ ಇಲಾಖೆನವ್ರು. ಅಯ್ಯ ಬರಲ್ಲ ಬರ.
ಅಣ್ಣ ಅಣ್ಣ ಅಣ್ಣ.
ನಗು ನಗುತ್ತಾ ನೀ ಬರುವೆ ನಗುವಿನಲ್ಲೇ.
ಕೃಷ್ಣಣ್ಣ ನಮಸ್ಕಾರ.
ಏನ್ ರಘು, ಈ ವಾರ ಯಾವ ಪಿಕ್ಚರ್ ಹಿಟ್ಟು?
ಈ ವಾರ ಯಾವ್ದು ಒಳ್ಳೆ ಸಿನಿಮಾ ಇಲ್ಲಣ್ಣ. ಏನಣ್ಣ ಖುಷಿಯಾಗಿದೆಯಾ? ಫುಲ್ ಬಿಸಿನಾ?
ಆ ಅದು ಮುಂಗಾರು ಮಳೆ ದುನಿಯಾ ಬಂದ್ಬಿಟ್ಟು ಇಂಡಸ್ಟ್ರಿ ಫುಲ್ ಬಿಸಿ ಬಿಸಿ. ಅದ್ ಸರಿ, ಬಂದ್ ವಿಷಯ ಏನು?
ಆ ಪ್ರೊಡ್ಯೂಸರ್ಗೆ ಕತೆ ಹೇಳಕ್ ಹೋಗ್ತಿದ್ದೀನಿ.
ಹಾ,
ಒಂದು ಒಳ್ಳೆ ಪ್ಯಾಂಟ್ ಶರ್ಟ್ ಇದ್ರೆ ಕೊಡೋಣ.
ಏ ರಘು, ನಿನ್ಗೆ ಯಾವ್ದು ಬೇಕು ತಗೊಂಡೋಗೋ, ಹೋಗೋ. ಹಾ ಹಾ ತಗೊಂಡೋಗೋ.
ಸಾಯಂಕಾಲ ತಂದು ಕೊಡ್ತೀನಣ್ಣ.
ನಗು ನಗುತ್ತಾ ನೀ ಬರುವೆ ನಗುವಿನಲ್ಲೇ ಮನಸೆಳೆವೆ.
ಓ, ಇದು ಅಣ್ಣವರು ಶಬ್ದವೇದಿಲ್ಲ ಹಾಕಿ ಡ್ರೆಸ್ಸು. ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ.
ಆ ಆ ಆ
ಅಟಂಟನ ಕಂಡಂಟನ ಕಂಡಂಟನ ಕಂಡಂಟ. ಅಣ್ಣ, ಇದು ಶಬ್ದವೇದಿ ಪಿಕ್ಚರ್ ಅಲ್ಲ ಅಣ್ಣವ್ರ ಹಾಕಿ ಡ್ರೆಸ್ ಅಲ್ವಾ?
ಪ್ರಕಾಶ, ಅವ್ರು ಆಗ್ತಿರೋ ಬಟ್ಟೆ ಇಲ್ಲ, ಅವ್ರು ಮಾಡ್ದಿರೋ ಪಾತ್ರ ಇಲ್ಲ. ನನ್ನನ್ ಏನ್ ಕೇಳ್ತೀಯೋ? ಅವ್ರ ಅಭಿಮಾನಿ ದೇವ್ರುಗಳನ್ನ ಕೇಳು. ಲಾ ದೊಡ್ಡಣ್ಣ ಡ್ರೆಸ್ ಕೊಡು.
ಅಣ್ಣ ಆಯ್ತಣ್ಣ,
ಹೋಗು, ಹಾಕೋ.
ಆಯ್ತಣ್ಣ ಆಯ್ತಣ್ಣ.
ಬನ್ನಿ ಸರ್.
ಏ ಹುಷಾರು. ಹ್ಮ್ ಹ್ಮ್ ಅಣ್ಣ. ಹಾ ಹಾ
ಏನ್ ರಘು,
ಹ್ಮ್ ಒಂದು ಇನ್ನೂರು ರೂಪಾಯಿ ದುಡ್ಡು ಕೊಡೋಣ.
ತಗೋ, ಹೋಗು, ದೇವ್ರು ಒಳ್ಳೇದ್ ಮಾಡ್ತಾನೆ, ಹೋಗು.
Thanks.
ಆ ಆಯ್ತು. ಕಷ್ಟಪಟ್ಟವ್ರನ್ನ ಇಂಡಸ್ಟ್ರಿ ಯಾವತ್ತೂ ಯಾರನ್ನೂ ಕೈ ಬಿಟ್ಟಿಲ್ಲ. ಇವನಿಗೂ ಒಂದ್ ಒಳ್ಳೆ ಟೈಮ್ ಬಂದೇ ಬರುತ್ತೆ. ಆ ಚಿತ್ರಕ್ಕೆ ನಾನೇ ಕಾಸ್ಟ್ಯೂಮರ್.
ಇವರೇ ರಘುವಣ್ಣ.
ಓಹೋ,
ಸಿನಿಮಾಗೆ ಇವ್ರ ಹತ್ರ ಒಳ್ಳೆ ಕತೆ ಇದೆ.
ಹಾ, ಒಳ್ಳೆ ಕತೆ, ಚೆನ್ನಾಗಿ ಮಾಡಿದ್ದೀರಾ, ಗುಡ್.
ಹಾಂ ಸರ್.
ನೋಡಿ ಮಿಸ್ಟರ್ ರಘು, ಒಂದ್ ಕೆಲಸ ಮಾಡಿ, ನಮ್ಮ ಹೀರೋಗೆ ನಿಮ್ ಕತೆ ಹೇಳಿ, ಅವ್ರು ಒಪ್ಕೊಂಡ್ರೆ ಮುಂದಿನ ಮಾತಾಡೋಣ, ಆಯ್ತಾ?
ಹಾಂ ಆಯ್ತು ಸರ್.
ಆಮೇಲೆ ಇನ್ನೊಂದು ವಿಷಯ, ಬರೀ ಕಥೆ ಚೆನ್ನಾಗಿದ್ರೆ ಸಾಲದು, ಆ ಸಿನಿಮಾ ಚೆನ್ನಾಗಿ ಓಡ್ಬೇಕಾದ್ರೆ ಒಳ್ಳೆ ಹಾಡುಗಳಿರ್ಬೇಕು.
ಸರ್
ಅಂದ್ರೆ ಸಂಗೀತ, ಹಾಡುಗಳು ಚೆನ್ನಾಗಿದ್ರೆ ಸಿನಿಮಾ ಅರ್ಧ ಗೆದ್ದ ಹಾಗೆ.
ಆಯ್ತು, ನಮಸ್ಕಾರ.
ಹ್ಮ್, ಒಳ್ಳೇದು, ಹೋಗಿ ಬನ್ನಿ.
ನಾ ಫೋನ್ ಮಾಡ್ತೀನಿ ಫೋನ್ ಮಾಡ್ತೀನಿ.
ನಮಸ್ಕಾರ.
ಬರ್ತೀವಿ ಸರ್.
Okay okay okay.
ಆಯ್ತು. ಹಾಂ
ಹಾ, ಅಲ್ಲಿ ಕೊಡು.
ಇಲ್ಲೊಂದು ಸೈನ್ ಆಗ್ಬೇಕಣ್ಣ.
ಆಮೇಲೆ ನವರಂಗ್ ಥಿಯೇಟರ್ಗೆ ಫೋನ್ ಮಾಡ್ಬೇಕಾಯ್ತು. ನೋಡಿ ಮಿಸ್ಟರ್ ರಘು, ಹಾಡುಗಳು ಚೆನ್ನಾಗಿದ್ರೆ ಸಿನಿಮಾ ಅರ್ಧ ಗೆದ್ದ ಹಾಗೆ.
ಅಣ್ಣ, ವಿಶ್ವೇಶ್ವರಯ್ಯನವರು ದೀಪದ ಕೆಳಗೆ ಓದಿದ್ರು ಅಂದ್ಬಿಟ್ಟು ಓದಿದ್ದೆ.
ಹ್ಮ್ ಹ್ಮ್
ಹಂಗೆ ನೀನು ದೀಪದ ಕೆಳಗೆ ಏನೋ ಬರಿತಾ ಇದ್ಯಾ, ಏನೋ ಸಾಧನೆ ಮಾಡೋ ತರ ಇದೆಯಾ ನೀನು? ಅವ್ರ ಮೆದ್ಲನ್ನ ಮ್ಯೂಸಿಯಂ ಅಲ್ಲಿ ಇಟ್ಟಿದ್ದಾರೆ ಅಂದ್ಬಿಟ್ಟು ಕೇಳಿದ್ದೆ. ಆಮೇಲೆ ಒಂದಲ್ಲ ಒಂದ್ ದಿವ್ಸ ನಿನ್ ಮೆದ್ಲು ಇಕ್ತಾರಣ, ಅವಾಗ ನಿನ್ ಪಕ್ಕದಲ್ಲಿ ನಾನು ಇರ್ತೀನಿ, ನಾನ್ ಮರಿಬಾರ್ದಣ್ಣ ಮರಿಬಾರ್ದಣ್ಣ.
ಮಲ್ಕಳ ಸುಮ್ನೆ ಮಲ್ಕಳ ಅಂತಂದ್ರೆ
ಹಾ, ಇದ್ ಬೇಕಾಗಿತ್ತು ನಮ್ಗೆ.
ಹ್ಮ್.